ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎ ಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ಇವತ್ತು ಸರ್ಕಾರಿ ಅಧಿಕಾರಿಗಳು, ಅದರಲ್ಲಿ ಗ್ರೇಡ್ ಒಂದು, ಗ್ರೇಡ್ ಟೂ ಅಂತ ಎರಡು ಥರ ವಿಧದ ಅಧಿಕಾರಿಗಳಿದ್ದಾರೆ. ಈ ಅಧಿಕಾರಿಗಳು ಇವತ್ತು ಕರ್ತವ್ಯ ನೀವು ನಿರ್ವಹಿಸೋದಕ್ಕೆ ಬಹಳ ಕಷ್ಟ ಆಗ್ಬಿಟ್ಟಿದೆ. ಅಂತಹ ಒತ್ತಡ ಇವ್ರ ಮೇಲೆ ಬರ್ತಾ ಇದೆ. ಇವರು ಯಾವ ರೀತಿ ಕರ್ತವ್ಯ ನಿರ್ವಹಿಸಬೇಕು ಅನ್ನೋದೇ ಅವ್ರಿಗೆ ಗೊಂದಲ ಹೋಗ್ಬಿಟ್ಟೈತೆ. ನೋಡಿ, ಇಷ್ಟು ದಿವಸ ಮೈಕ್ರೋ ಫೈನಾನ್ಸ್ ಇದು ಸುದ್ದಿ ಹಾರಾಡ್ತಿತ್ತು, ಈಗಲೂ ಹಂಗು ಹಿಂಗು ಹಾರಾಡ್ತಾನೆ ಇದೆ. ಈಗ ರಾಜಕಾರಣಿಗಳು, ರಾಜಕಾರಣಿಗಳ ಮಕ್ಕಳ ದರ್ಪ ಅತಿ ಮೀರೋಗ್ಬಿಟ್ಟೈತೆ, ಹದ್ದು ಮೀರಿದೆ ಅಂತ ಹೇಳ್ಬೋದು. ನೋಡಿ, ಇವರು ಜನಪ್ರತಿನಿಧಿಗಳಾಗಿ ಜನರಿಂದ ಗೆದ್ದು ಜನರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಬೇಕೇ ವಿನಃ ಜನರಿಗೆ ಮತ್ತು ಅಧಿಕಾರಿಗಳಿಗೆ ತೊಂದರೆ ಆಗತಕ್ಕಂಥ ಕೆಲಸ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ. ಅಂದರೆ ಇವರ ಬೆಂಬಲಿಗರಿಗೆ ಇವರ ಬೆಂಬಲಿಗರು ಯಾವುದೇ ಕಾನೂನು ಬಾಹಿರವಾಗಿ ಕೆಲಸ ಮಾಡೋದಕ್ಕೆ ಇವರ ಬೆಂಬಲ. ಹಿಂಗಿದ ಮೇಲೆ ಅಧಿಕಾರಿಗಳು ಇನ್ಯಾಕೆ ಬೇಕು? ಇವ್ರದೇ ದರ್ಪ ಆಗ್ಬಿಟ್ರೆ ರಾಜಕಾರಣಿ ಆಗಿದ ತಕ್ಷಣ ಇವ್ರಿಗೆ ಏನಾದ್ರು ಕೊಂಬು ಬಂದಿರುತ್ತಾ? ಕೇವಲ ಇವರ ರಾಜಕಾರಣ ಐದು ವರ್ಷ ಮಾತ್ರ. ಇಲ್ಲ, ಐದು ವರ್ಷ ಆಗಿರ್ಬೋದು, ಐದು ವರ್ಷಕ್ಕಿಂತ ಮಧ್ಯದಲ್ಲಿನೇ ಇವರು ಮನೆ ಸೇರ್ಬೋದು. ಆ ರೀತಿ ಇವರ ರಾಜಕಾರಣ ದಾರಿ ಸಾಗ್ತಾ ಇದೆ. ಅದೇ ಒಬ್ಬ ಕೆಳದರ್ಜೆ ನೌಕರನಿಂದ ಹಿಡಿದು ಮೇಲ್ದರ್ಜೆ ಅಧಿಕಾರಿಗಳವರೆಗೆ ಅರವತ್ತು ವರ್ಷ ಅವರಿಗೆ ಅವಧಿ ಇರುತ್ತೆ, ಕರ್ತವ್ಯದ ಅವಧಿ. ನಕ್ಕದ್ದೇ ಪಟ್ಟ ಆಗದು ಅನ್ನೋದು ಒಂದು ಗಾದೆ ಮಾತಿದೆ. ಇವತ್ತು ಅಧಿಕಾರಿಗಳಿಗೆ ಇವರು ದರ್ಪ ತೋರಿಸಿದ್ರೆ ಇವರು ಇವರ ಅಧಿಕಾರದಿಂದ ಕೆಳಗಿಳಿದಾಗ ಕೇರ ಫುಟ್ಪಾತ್ ಆದಾಗ ಇವರು ಇವರ ಯಾವುದೇ ಒಂದು ಕೆಲಸ ಆಗಬೇಕಾದ್ರೂ ಅದೇ ಅಧಿಕಾರಿಗಳ ಆಫೀಸಿನ ಬಾಗಿಲನ್ನು ಕಾಯ್ತಕ್ಕಂಥ ಸ್ಥಿತಿ ಬಂದೇ ಬರುತ್ತೆ ಇವರಿಗೆ. ಇದನ್ನ ಇವರು ಯೋಚನೆ ಮಾಡಬೇಕು ಮುಂದಿನದನ್ನ. ಅದನ್ನ ಬಿಟ್ಬಿಟ್ಟು ಅಧಿಕಾರಿಗಳಿಗೆ ದರ್ಪ ತೋರೋದು ಇವರ ಘನತೆಗೆ ಗೌರವ ತರುವಂತದ್ದ. ಮಕ್ಕಳು ಮಾಡ್ತಕ್ಕಂಥ ದೌರ್ಜನ್ಯಕ್ಕೆ ಕುಮ್ಮಕ್ಕು ಕೊಡೋದು ಇಷ್ಟರ ಮಟ್ಟಿಗೆ ಸರಿ. ಇದು ಶೋಭೆ ತರುತ್ತಾ ಇವರಿಗೆ. ಇವರೇ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕುಮ್ಮಕ್ಕು ಕೊಡ್ತಾ ಇದ್ರೆ ಇಂಥ ಕಾನೂನು ಬಾಹಿರ ಚಟುವಟಿಕೆಗಳು ಎಮ್ಮರದಂತೆ ಬೆಳೀತಾ ಹೋಗ್ತವೆ. ಮಗನೇ ಆಗಿರ್ಲಿ ಅಂತ ಮನೆ ಯಾವನಾಗಲಿ, ತಪ್ಪು ಮಾಡುವ ತಪ್ಪೇ ಅದು, ಅದನ್ನು ಖಂಡಿಸಬೇಕು. ಅಧಿಕಾರಿಗಳಿಗೆ ಇವರು ಬೆಂಬಲ ಕೊಡಬೇಕು, ಅಂಥದ್ದನ್ನ ಬಗ್ಗು ಬಡೀರಿ ಅಂತೇಳಿ. ಅದನ್ನು ಬಿಟ್ಟು ಅಧಿಕಾರಿಗಳಿಗೆ ಏಕವಚನದಲ್ಲಿ ಮಾತಾಡಲಿಕ್ಕೆ ಈ ರಾಜಕಾರಣಿಗೆ ರೈಟ್ಸ್ ಏನಿದೆ? ಇವರು ಮನೆಯಲ್ಲಿ ಅವರಿಗೆ ಇವರಿಗೆ ಮಾತಾಡಕ್ಕೆ ದಮ್ಮಿರೋದಿಲ್ಲ ಏಕವಚನದಲ್ಲಿ. ಅಧಿಕಾರಿಗಳು ಇವರಿಗೆ ಏನ್ ಬೇಕಾ ಬಿಟ್ಟಿ ಬಿಸಿಕಿರ್ತಾರ ಮಾತಾಡ್ಲಿಕ್ಕೆ? ಇದು ಬಹಳವಾಗಿ ಹೆಚ್ಚು ಹೋಗ್ಬಿಟ್ಟಿದೆ. ಇನ್ನ ಹಳ್ಳಿಗಾಡುಗಳಲ್ಲಿ ಶಾಲಾ ಶಿಕ್ಷಕರಿಗೂ ಸುತ ಇದು ಅನ್ವಯಿಸ್ತದೆ. ಅಲ್ಲಿ ಸಹ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಕೂಡ ಆ ಶಿಕ್ಷಕರ ಮೇಲೆ ದರ್ಪ ತೋರೋದು. ಇಂಥ ದರ್ಪಗಳು ಬಹಳ ದಿವಸ ನಿಲ್ಲೋದಿಲ್ಲ. ಏನು ಅಧಿಕಾರದಲ್ಲಿರುವವರೆಗೂ ಮಾತ್ರ ಇವರು. ಆಮೇಲೆ ಸಾಮಾನ್ಯ ಮನುಷ್ಯನಂತೆ ರಸ್ತೆಯಲ್ಲಿ ಓಡಾಡ್ತಾರೆ ಇವರು. ಇವತ್ತು ಎಷ್ಟೋ ಜನ ಕಾಣ್ಬೋದು ರಾಜಕಾರಣಿಗಳು ಯಾವ ಸ್ಥಿತಿಯಲ್ಲಿದ್ದಾರೆ ಅಂತೇಳಿ. ಅದೇ ಅಧಿಕಾರಿ ಯಾವತ್ತೇನು ಹೇಳ್ತಾನೆ, ಹೊರಗೆ ಕುತ್ಕೊಳ್ಳೋಕೆ ಅಂತ ಹೇಳ್ತಾನೆ. ಯಾಕಂದ್ರೆ ನೀವು ಅವರಿಗೆ ಗೌರವ ಕೊಟ್ಟರೆ ಅವ್ರು ನಿಮಗೆ ಗೌರವ ಕೊಡ್ತಾರೆ, ಇಲ್ಲಾಂದ್ರೆ ಮುಯ್ಯಿಗೆ ಮುಯ್ಯಿ. ಅಧಿಕಾರಿಗಳಿಗೆ ಕರ್ತವ್ಯ ನಿರ್ವಹಿಸೋದಕ್ಕೆ ಬೆಂಬಲ ಕೊಟ್ಟು ಎಲ್ಲೆಲ್ಲಿ ಅನಾಚಾರ ಭ್ರಷ್ಟಾಚಾರ ನಡೀತಿದೆ ಅಂಥವನ್ನ ಬೊಗ್ಗು ಬಡಿಯಲಿಕ್ಕೆ ಅವರಿಗೆ ನೀವು ಸಹಕಾರ ನೀಡಬೇಕು, ಧೈರ್ಯ ಸ್ಥೈರ್ಯ ತುಂಬಬೇಕು. ಅದನ್ನ ಬಿಟ್ಟು ಅವ್ರ ಕಾಲು ಹಿಡಿದು ಎಳೆಯೋದಲ್ಲ. ಅನೇಕ ದಂಧೆಗಳು ನಡೀತಾ ಇದ್ದಾವೆ, ಮಾಫಿಯಾಗಳು. ಅವಕ್ಕೆಲ್ಲ ಯಾರು ಕುಮ್ಮಕ್ಕಿರುತ್ತೆ? ಅವ್ರು ಅದು ಅಷ್ಟು ಧೈರ್ಯ ಮಾಡ್ಬೇಕಾದ್ರೆ ಯಾರು ಕುಮ್ಮಕ್ಕ ಬೆನ್ನಿಂದ ಯಾರು ಇರ್ತಾರೆ?
ಇಂಥವನ್ನ ತನಿಖೆ ಮಾಡಿ ನಿಯಂತ್ರಣ ಮಾಡ್ತಕ್ಕಂಥ ಕೆಲಸ ಮಾಡಕ್ಕೆ ಅಧಿಕಾರಿಗಳಿಗೆ, ಮಿನಿಸ್ಟ್ರುಗಳಾಗಿರ್ಬೋದು, ಶಾಸಕನಾಗಿರ್ಬೋದು, ಬೆಂಬಲ ನೀಡಬೇಕೇ ಹೊರತು ಅವರನ್ನ ಬಾಯಿಗೆ ಬಂದಂತೆ ನಿಲ್ಲಿಸೋದಲ್ಲ. ನಿಂದಿಸಿದ ತಕ್ಷಣ ಜನ ನಿಮಗೆ ಹೂನಾರ ಹಾಕಿ ಹಾರ ತುರಾಯಿ ಕೊಡೋದಿಲ್ಲ ಕೈಗೆ. ನಿಮ್ಮನ್ನ ನಿಂದಿಸೋರು ಜಾಸ್ತಿ ಆಗಿರ್ತಾರೆ. ಅದರಿಂದ ಇಂಥವು ಬಹಳ ನಡೀತಾ ಇದಾವೆ ಅಧಿಕಾರಿಗಳ ಮೇಲೆ ದರ್ಪ. ಈ ದುರಹಂಕಾರದ ಮಾತುಗಳಿಗೆ ಕಡಿವಾಣ ಹಾಕಿ ರಾಜಕಾರಣಿಗಳು ಯಾರೇ ಆಗಿರಲಿ ಅಧಿಕಾರಿಗಳನ್ನ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಸಹಕಾರ ನೀಡಿ, ಅವರಿಗೆ ಬೆಂಬಲ ನೀಡಿ ಈ ಭ್ರಷ್ಟಾಚಾರಗಳನ್ನ ಬಗ್ಗು ಬಡಿತಕ್ಕಂಥ ಕೆಲಸಕ್ಕೆ ಅವರನ್ನ ಸಹಕರಿಸಬೇಕಾಗಿದೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಜನ ಇಂಥವೇ ನಡೀತಾ ಇದ್ರೆ ಅಧಿಕಾರಿಗಳ ದರ್ಪ ನಿಜವಾಗಲೂ ತಕ್ಕ ಪಾಠ ಕಲಿಸೋದಂತೂ ಶತಸಿದ್ಧ. ಈಗಲೇ ಎಚ್ಚೆತ್ತುಕೊಂಡು ತಾವು ಮಾಡ್ತಕ್ಕಂಥ ತಪ್ಪುಗಳನ್ನ ತಿದ್ದಿಕೊಂಡು ಮುಂದುವರೆದ್ರೆ ಬಹಳ ಒಳ್ಳೇದಾಗುತ್ತೆ. ಇಲ್ಲಾಂದ್ರೆ ನಿಮಗೆ ಕೆಟ್ಟದ್ದೇ ಮುಂದೆ ಕಾದಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗೆ ಯಾವುದೇ ಅನ್ಯಾಯ ತೊಂದರೆ ಆಗಿದ್ದಲ್ಲಿ ನಮ್ಮ ಸ್ಟುಡಿಯೋಗೆ ಬಂದ್ಬಿಟ್ಟು ತಮ್ಮ ಮನಸ್ಸುಗಳಿಂದ ಹೇಳ್ಕೋಬಹುದಾಗಿದೆ. ನಮಸ್ಕಾರ.